ಎಲ್ಲರಿಗೂ ನಮಸ್ಕಾರ. ಮೊಘಲ್ ಚಕ್ರವರ್ತಿ ಔರಂಗಜೇಬನ ಬಗ್ಗೆ ಮಾತಾಡೋಣ. ಅವನ ಇಡೀ ಆಳ್ವಿಕೆಯನ್ನೇ ರೂಪಿಸಿದ್ದು ಒಂದೇ ಒಂದು ಐಡಿಯಾಲಜಿ. ಹಾಗಾದ್ರೆ ಐತಿಹಾಸಿಕ ಮೂಲಗಳ ಆಧಾರದ ಮೇಲೆ ಆ ಸಿದ್ಧಾಂತ ಯಾವುದು ಮತ್ತು ಅದು ಇಡೀ ಸಾಮ್ರಾಜ್ಯದ ಮೇಲೆ ಯಾವ ರೀತಿ ಪ್ರಭಾವ ಬೀರಿತು ಅಂತ ಈಗ ನಾವು ತಿಳ್ಕೊಳ್ತಾ ಹೋಗೋಣ.
ನೋಡಿ, ಇದೇ ಆ ಮಾತು, ಒಂದು ರಾಜ್ಯ ಒಂದು ಧರ್ಮ. ಇದನ್ನೇ ಔರಂಗಜೇಬನ ಆಳ್ವಿಕೆಯ ಹಿಂದಿದ್ದ ಅತಿದೊಡ್ಡ ಪ್ರೇರಕ ಶಕ್ತಿ ಅಂತ ಹೇಳ್ಬಹುದು. ಅವನ್ ತಗೊಂಡ ಪ್ರತಿಯೊಂದು ನಿರ್ಧಾರದ ಹಿಂದೆಯೂ ಇದೇ ಸಿದ್ಧಾಂತ ಇತ್ತು. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮುಂದೆ ನಡೆದ ಘಟನೆಗಳೆಲ್ಲ ತಾವಾಗೇ ಸ್ಪಷ್ಟ ಆಗ್ತಾ ಹೋಗುತ್ತೆ.
ಸರಿ, ಹಾಗಾದ್ರೆ ಮೊದಲು ನಾವು ಔರಂಗಜೇಬ್ ಸಿಂಹಾಸನಕ್ಕೆ ಬಂದಿದ್ದು ಹೇಗೆ ಅಂತ ನೋಡೋಣ. ಯಾಕಂದ್ರೆ ಅವನು ಅಧಿಕಾರಕ್ಕೆ ಬಂದ ದಾರಿಯಲ್ಲೇ ಅವನ ಆಡಳಿತದ ಮುನ್ಸೂಚನೆ ಇತ್ತು. ಅಂದಾಗೆ ಅದು ಖಂಡಿತವಾಗಿಯೂ ಒಂದು ಹೂವಿನ ಹಾದಿಯಾಗಿರ್ಲಿಲ್ಲ.
ವರ್ಷ 1559. ಈ ವರ್ಷ ನಡೆದ ಘಟನೆಗಳು ತುಂಬಾನೇ ನಾಟಕೀಯ, ಅಷ್ಟೇ ಕ್ರೂರ ಕೂಡ. ಮೂಲಗಳು ಹೇಳೋ ಪ್ರಕಾರ ಅಧಿಕಾರಕ್ಕೋಸ್ಕರ ಔರಂಗಜೇಬ್ ತನ್ನ ಸ್ವಂತ ತಂದೆಯನ್ನೇ ಜೈಲಿಗೆ ಹಾಕಿದ. ಅಷ್ಟೇ ಅಲ್ಲ, ಉತ್ತರಾಧಿಕಾರದ ಯುದ್ಧದಲ್ಲಿ ತನ್ನ ಸಹೋದರರನ್ನು ಮುಗಿಸಿ ದೆಹಲಿ ಸಿಂಹಾಸನವನ್ನ ಏರಿದ. ಯೋಚನೆ ಮಾಡಿ, ಅವನ ಆಳ್ವಿಕೆಯ ಶುರುವಾಗಿದ್ದೇ ಈ ರೀತಿ ರಕ್ತಪಾತದಿಂದ.
ಆದರೆ ಅವನ ಈ ಕ್ರೂರ ಹೆಜ್ಜೆಗಳ ಹಿಂದೆ ಕೇವಲ ಅಧಿಕಾರದ ಆಸೆ ಮಾತ್ರ ಇತ್ತಾ? ಇಲ್ಲ, ಅದಕ್ಕಿಂತ ದೊಡ್ಡದಾದ ಒಂದು ಉದ್ದೇಶವಿತ್ತು. ಅದೇ ಒಂದು ರಾಜ್ಯ ಒಂದು ಧರ್ಮ ಅನ್ನೋ ಆ ಶಕ್ತಿಯುತ ಸಿದ್ಧಾಂತ. ಇದರ ಅಡಿಪಾಯದ ಮೇಲೆಯೇ ಅವನು ತನ್ನ ಹೊಸ ನೀತಿಗಳನ್ನ ರೂಪಿಸೋಕೆ ಹೊರಟಿದ್ದ.
ಸರಿ, ಹಾಗಾದ್ರೆ ಈ ಒಂದು ರಾಜ್ಯ ಒಂದು ಧರ್ಮ ಅಂದ್ರೆ ನಿಜವಾಗ್ಲೂ ಏನು? ಇದರ ಅರ್ಥ ತುಂಬಾ ಸರಳ. ಇಡೀ ಸಾಮ್ರಾಜ್ಯದಲ್ಲಿ ಇರಬೇಕಾಗಿದ್ದು ಒಂದೇ ಒಂದು ಧರ್ಮ. ಮೂಲಗಳು ಏನ್ ಹೇಳುತ್ತೆ ಅಂದ್ರೆ, ಇದರ ಸ್ಪಷ್ಟ ಗುರಿ ಭಾರತದಲ್ಲಿರುವ ಎಲ್ಲ ಮುಸ್ಲಿಮೇತರರನ್ನ ಇಸ್ಲಾಂಗೆ ಮತಾಂತರ ಮಾಡೋದಾಗಿತ್ತು. ಮುಂದೆ ಬಂದ ಪ್ರತಿಯೊಂದು ಕಾನೂನು, ಪ್ರತಿಯೊಂದು ಪಾಲಿಸಿಯ ಹಿಂದಿದ್ದ ಮೂಲ ಐಡಿಯಾಲಜಿ ಇದೇ ಆಗಿತ್ತು. ಓಕೆ, ಈ ಸಿದ್ಧಾಂತವನ್ನ ಅವನು ಕಾರ್ಯರೂಪಕ್ಕೆ ತಂದಿದ್ದು ಹೇಗೆ? ಅದಕ್ಕಾಗಿ ಅವನು ಒಂದರ ಮೇಲೊಂದರಂತೆ ಆದೇಶಗಳನ್ನ, ಅಂದ್ರೆ ಫರ್ಮಾನ್ಗಳನ್ನ ಹೊರಡಿಸ್ದ. ಈ ಹೊಸ ಕಾನೂನುಗಳು ಜನರ ದಿನನಿತ್ಯದ ಜೀವನ ಮತ್ತು ಅವರ ಉದ್ಯೋಗದ ಮೇಲೆ ನೇರವಾಗಿ ಪರಿಣಾಮ ಬೀರಲು ಶುರು ಮಾಡಿದವು.
ಮೊದಲನೇದಾಗಿ, ಕೆಲವು ಪ್ರಮುಖ ಹುದ್ದೆಗಳನ್ನ ಕೇವಲ ಮುಸ್ಲಿಮರಿಗೆ ಮಾತ್ರ ಅಂತ ರಿಸರ್ವ್ ಮಾಡಲಾಯಿತು. ಉದಾಹರಣೆಗೆ ಸೈನ್ಯದಲ್ಲಿ ಸೈನಿಕರ ಹುದ್ದೆಗಳು, ಜಮೀನ್ದಾರರು, ನಂಬರ್ದಾರ್ಗಳು ಮತ್ತು ಎಲ್ಲಾ ತರಹದ ಸರ್ಕಾರಿ ಅಧಿಕಾರಿಗಳ ಹುದ್ದೆಗಳು. ಇದರ ಪರಿಣಾಮ ಏನಾಯಿತು ಅಂದ್ರೆ, ಬೇರೆ ಧರ್ಮದ ಎಷ್ಟೋ ಜನರಿಗೆ ತಮ್ಮ ನಂಬಿಕೆ ಅಥವಾ ತಮ್ಮ ಜೀವನೋಪಾಯ ಇವೆರಡರಲ್ಲಿ ಒಂದನ್ನ ಆರಿಸ್ಕೊಳ್ಬೇಕಾದಂಥ ಒಂದು ಕಠಿಣ ಪರಿಸ್ಥಿತಿ ಬಂತು.
ಅಂದ್ರೆ ಮುಸ್ಲಿಮೇತರ ಸೈನಿಕರು ಮತ್ತು ಅಧಿಕಾರಿಗಳ ಮುಂದಿಟ್ಟ ಆಯ್ಕೆ ಎಷ್ಟು ಕಠಿಣವಾಗಿತ್ತು ಗೊತ್ತಾ? ಒಂದೋ ನಿಮ್ಮ ಧರ್ಮ ಬಿಡಿ, ಇಲ್ಲಾಂದ್ರೆ ನಿಮ್ ಕೆಲ್ಸ ಬಿಡಿ ಅಂತ. ಎಷ್ಟೋ ವರ್ಷಗಳಿಂದ ಸಾಮ್ರಾಜ್ಯಕ್ಕಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದೋರಿಗೆ ಸಿಕ್ಕಿದ್ದು ಈ ಆಯ್ಕೆ.
ಇಷ್ಟಕ್ಕೆ ನಿಲ್ಲಿಲ್ಲ. ಈ ತಾರತಮ್ಯ ಕೇವಲ ಉದ್ಯೋಗದಲ್ಲಿ ಮಾತ್ರ ಇರಲಿಲ್ಲ, ಬದಲಿಗೆ ಎಕನಾಮಿಕ್ ಪಾಲಿಸಿಗಳಲ್ಲೂ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಒಂದು ಕಡೆ ಹಿಂದೂ ವ್ಯಾಪಾರಿಗಳ ಮೇಲೆ ತೆರಿಗೆಯ ಭಾರವನ್ನ ಜಾಸ್ತಿ ಮಾಡಲಾಯಿತು, ಇನ್ನೊಂದು ಕಡೆ ಮುಸ್ಲಿಂ ವ್ಯಾಪಾರಿಗಳಿಗೆ ವಿಧಿಸ್ತಿದ್ದ ತೆರಿಗೆಯನ್ನ ಮೊದಲು ಅರ್ಧದಷ್ಟು ಕಡಿಮೆ ಮಾಡಿ ಕೊನೆಗೆ ಪೂರ್ತಿಯಾಗಿಯೇ ತೆಗೆದುಹಾಕಲಾಯಿತು. ಸರಿ, ಈ ಎಲ್ಲ ನೀತಿಗಳನ್ನ ಜನರು ಸುಮ್ನೆ ಒಪ್ಕೊಂಡ್ರಾ? ಖಂಡಿತ ಇಲ್ಲ. ಮೂಲಗಳಲ್ಲಿ ಒಂದು ನಿರ್ದಿಷ್ಟ ಘಟನೆ ದಾಖಲಾಗಿದೆ. ಬನ್ನಿ, ಆ ಘಟನೆಯ ಮೂಲಕ ಈ ನೀತಿಗಳಿಗೆ ಜನರಿಂದ ಯಾವ ರೀತಿ ಪ್ರತಿರೋಧ ವ್ಯಕ್ತವಾಯಿತು ಅಂತ ನೋಡೋಣ. ವರ್ಷ 1669. ಈ ವರ್ಷದಲ್ಲಿ ಒಂದು ಸಾಮ್ರಾಜ್ಯಶಾಹಿ ಆದೇಶ ಹೊರಬಂತು. ಏನದು ಅಂದ್ರೆ, ಮುಸ್ಲಿಮೇತರರ ಎಲ್ಲಾ ದೇವಾಲಯಗಳು ಮತ್ತು ಶಾಲೆಗಳನ್ನ ಕೆಡವಿ ಹಾಕಬೇಕು ಅಂತ. ಇದೇ ಆದೇಶ ಬುರಿಯಾ ಅನ್ನೋ ಸ್ಥಳದಲ್ಲಿ ನಡೆದ ಆ ದೊಡ್ಡ ಘಟನೆಗೆ ನೇರ ಕಾರಣವಾಯಿತು.
ಬುರಿಯಾದಲ್ಲಿ ಏನಾಯ್ತು ಅಂತ ಕೇಳಿದ್ರೆ ಅದು ಕ್ರಿಯಾ ಪ್ರತಿಕ್ರಿಯೆಯ ಒಂದು ಸಣ್ಣ ಕತೆ ಹಾಗೆ ಇದೆ. ಮೊದಲನೇದಾಗಿ ಸರ್ಕಾರಿ ಆದೇಶದ ಪ್ರಕಾರ ಅಲ್ಲಿದ್ದ SIKH ಧರ್ಮಶಾಲಾವನ್ನ, ಅಂದ್ರೆ ಅವರ ಪೂಜಾ ಸ್ಥಳವನ್ನ ಕೆಡವಲಾಯಿತು. ಎರಡನೇ ಹಂತದಲ್ಲಿ ಅದೇ ಜಾಗದಲ್ಲಿ ಒಂದು ಮಸೀದಿಯನ್ನ ಕಟ್ಟಲಾಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಸ್ಥಳೀಯ ಸಿಖ್ಖರ ಒಂದು ಗುಂಪು ಆ ಹೊಸ ಮಸೀದಿಯ ಮೇಲೆ ದಾಳಿ ಮಾಡಿ ಅಲ್ಲಿಗೆ ನೇಮಕವಾಗಿದ್ದ ಮೌಲವಿಯನ್ನ ಹತ್ಯೆ ಮಾಡಿತು. ಅಷ್ಟೇ ಅಲ್ಲ, ನಂತರ ತನಿಖೆ ನಡೆದಾಗ ದಾಳಿ ಮಾಡಿದವರು ತಮ್ಮ ತಪ್ಪನ್ನ ಧೈರ್ಯವಾಗಿ ಒಪ್ಕೊಂಡ್ರು.
ಹಾಗಾದ್ರೆ ಈ ಒಂದು ಘಟನೆ ಯಾಕೆ ಅಷ್ಟು ಮುಖ್ಯ? ಯಾಕಂದ್ರೆ ಮೂಲ ದಾಖಲೆಗಳ ಪ್ರಕಾರ ಇದು ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿತು. ಏನದು ಅಂದ್ರೆ, ಜನರು ಇನ್ನು ಮುಂದೆ ಈ ತರದ ಅನ್ಯಾಯವನ್ನ ಸುಮ್ನೆ ಸಹಿಸ್ಕೊಂಡು ಕೂರೋದಿಲ್ಲ ಅನ್ನೋದು. ಈ ತರದ ಪ್ರತಿರೋಧ ನೋಡಿದ್ಮೇಲಾದ್ರೂ ನೀತಿಗಳು ಸ್ವಲ್ಪ ಸಡಿಲವಾದ್ವಾ? ಇಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ಕಾಲ ಕಳೆದಂತೆ ಆ ನೀತಿಗಳನ್ನ ಇನ್ನೂ ಬಲಪಡಿಸಲಾಯಿತು, ಇನ್ನೂ ವಿಸ್ತರಿಸಲಾಯಿತು. ಅಂದ್ರೆ ಆಡಳಿತದ ಹಿಡಿತ ಮೊದಲಿಗಿಂತ ಇನ್ನಷ್ಟು ಬಿಗಿಯಾಯಿತು.
ಭುರಿಯ ಘಟನೆ ನಡೆದು 4 ವರ್ಷಗಳ ನಂತರ, ಅಂದ್ರೆ 1673ರಲ್ಲಿ ಮತ್ತೊಂದು ಪ್ರಮುಖ ಆದೇಶ ಹೊರಬಂತು. ಈ ನೀತಿಗಳು ನಿಂತಿಲ್ಲ, ಬದಲಿಗೆ ಮುಂದುವರಿಯುತ್ತಲೇ ಇವೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿತ್ತು.
ಇಲ್ಲಿ ಕಾಣುವ ಈ ಮೂಲ ದಾಖಲೆ ಆ ಕಾಲದ್ದು. 1673ರ ಈ ಆದೇಶ ಏನ್ ಹೇಳತ್ತೆ ಅಂದ್ರೆ, ಎಲ್ಲಾ ಸರ್ಕಾರಿ ಹುದ್ದೆಗಳಿಂದ ಮುಸ್ಲಿಮೇತರರನ್ನು ತೆಗೆದುಹಾಕಬೇಕು ಅಂತ ಸ್ಪಷ್ಟವಾಗಿ ನಿರ್ದೇಶನ ನೀಡಲಾಗಿತ್ತು. ಆಲೋಚಿಸಿ ನೋಡಿ, ನೀತಿಗಳು ಎಷ್ಟು ಕಠಿಣವಾಗಿ ಜಾರಿಗೆ ಬರ್ತಿದ್ವು ಅನ್ನೋದಕ್ಕೆ ಇದು ಒಂದು ಬಲವಾದ ಪುರಾವೆ.
ಹಾಗಾದ್ರೆ ಇಷ್ಟೆಲ್ಲ ನೋಡಿದ್ಮೇಲೆ ಈ ಆಳ್ವಿಕೆಯ ನೀತಿಗಳು ಮತ್ತು ಅದರ ಪರಿಣಾಮಗಳನ್ನ ನಾವ್ ಹೇಗೆ ಸಾರಾಂಶ ಮಾಡಬಹುದು? ಈ ಐತಿಹಾಸಿಕ ಮೂಲಗಳು ನಮಗೆ ಕೊನೆಗೆ ಹೇಳೋದಾದ್ರೂ ಏನು?
ಬನ್ನಿ, ಈ ವಿಶ್ಲೇಷಣೆಯ ಪ್ರಮುಖ ಅಂಶಗಳನ್ನ ಒಮ್ಮೆ ನೋಡೋಣ. ಮೊದಲನೇದಾಗಿ, ಔರಂಗಜೀಬನ ಆಳ್ವಿಕೆ ಒಂದು ರಾಜ್ಯ ಒಂದು ಧರ್ಮ ಅನ್ನೋ ಒಂದೇ ಒಂದು ತತ್ವದ ಮೇಲೆ ನಿಂತಿತ್ತು. ಎರಡನೇದಾಗಿ, ಅವನ ನೀತಿಗಳು ಸೈನ್ಯ, ಆಡಳಿತ, ಆರ್ಥಿಕತೆ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಮುಸ್ಲಿಂಗಳಿಗೆ ವ್ಯವಸ್ಥಿತವಾಗಿ ಅನುಕೂಲ ಮಾಡಿಕೊಟ್ಟವು. ಇದ್ರಿಂದಾಗಿ ಮುಸ್ಲಿಮೇತರರ ಪೂಜಾ ಸ್ಥಳಗಳನ್ನ ನಾಶ ಮಾಡಲಾಯಿತು ಮತ್ತು ಸಹಜವಾಗಿಯೇ ಈ ಕ್ರಮಗಳು ಸ್ಥಳೀಯ ಸಮುದಾಯಗಳಿಂದ ಬಹಿರಂಗ ಪ್ರತಿರೋಧವನ್ನ ಹುಟ್ಟುಹಾಕಿದ್ವು. ಕೊನೆಯದಾಗಿ, ಈ ನೀತಿಗಳು ವರ್ಷಗಳು ಕಳೆದಂತೆ ಇನ್ನೂ ತೀವ್ರಗೊಂಡವೇ ಹೊರತು ಕಡಿಮೆ ಆಗಲಿಲ್ಲ.
ಸರಿ, ಈ ಇಡೀ ಐತಿಹಾಸಿಕ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಂದು ರಾಜ್ಯದ ನೀತಿ, ಅಂದ್ರೆ ಸರ್ಕಾರದ ಪಾಲಿಸಿ, ಮತ್ತು ಒಂದು ಧಾರ್ಮಿಕ ಸಿದ್ಧಾಂತ, ಇವೆರಡೂ ಒಂದಾದಾಗ ಅದರ ಪರಿಣಾಮಗಳು ಜನರ ಮೇಲೆ, ಇಡೀ ಸಮಾಜದ ಮೇಲೆ ಹೇಗಿರ್ಬೋದು? ಇದೊಂದು ಆಲೋಚಿಸಬೇಕಾದ ವಿಷಯ.